Hello all, welcome to my YouTube channel. ಸ್ವಲ್ಪನೂ ಕಹಿ ಇಲ್ದಲೆ ತುಂಬ ಉದ್ರುದ್ರಾಗಿ, ತುಂಬ ಚೆನ್ನಾಗಿ, ಮೈಲ್ಡಾಗಿ Hagalakayi palya ಮಾಡೋದು ಹೇಗೆ ಅಂತ ನೋಡೋಣ. ಖಾಲಿ ಬಾಣಲಿಗೆ ಚಿಕ್ಕದಾಗಿ ಹಚ್ಚಿರೋ Hagalakayi ಹಾಕಿ, ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡಿ ಮತ್ತು ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಫ್ರೈ ಮಾಡಿರೋ Hagalakayi, ಒಂದು ಟೊಮ್ಯಾಟೊ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಎಣ್ಣೆ ಕಾಯ್ದ ನಂತರ ಒಗ್ಗರಣೆಯ ಪದಾರ್ಥ, ಕಡಲೆಬೇಳೆ, ಮೆಣಸಿನಕಾಯಿ ಸ್ವಲ್ಪ ಫ್ರೈ ಮಾಡಿ, ಈರುಳ್ಳಿ, Hagalakayi, ಟೊಮೆಟೊ ಹಾಕಿ ಮಿಶ್ರಣ ಮಾಡಿ. 2 ಸ್ಪೂನ್ ಕಾಯಿ, 1 ಸ್ಪೂನ್ ಬೆಲ್ಲ, 1 ಸ್ಪೂನ್ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಸವಿಯಲು ಸಿದ್ಧ.